ನಾಳೆ ಇಡೀ ದಂಡಿನಹಳ್ಳಿ ಪ್ರೋಗ್ರಾಮ್ ಹಾಕಿದ್ದಾರೆ. ನಾಳೆ ಸಾಯಂಕಾಲ ಇಲ್ಲೇ ಬರ್ತೀನಿ.
ತುಮಕೂರು ಕನೆಕ್ಟ್ ಆಯಿತು ಬಂದು
ಏನೇನಾಗಿದೆ ಅನ್ನೋದನ್ನು ಮತ್ತೆ ನಿಮ್ಮ ಹತ್ರಲೇ ಮಾತಾಡ್ತೀನಿ.
ನಾನು ಏನು ಕಳಿಸಿದ್ದು.
ಪೊಲೀಸ್ ಏನು ಕ್ರಮ ತಗೊಂಡಿದ್ದಾರೆ ಅನ್ನೋದ್ರ ಬಗ್ಗೆನೂ ವಿಷಯ ತಿಳ್ಕೊಳ್ತೀನಿ. ದಯಮಾಡಿ 7-8 ಜನ ನಮ್ಮ ಹುಡುಗರೇನಿದ್ದಾರೆ, ಅವ್ರ ಲೈಫ್ ಥ್ರೆಟ್ ಇದೆಯಲ್ಲ, ಅವ್ರದ್ದು ಹೆಸರನ್ನು ಸ್ವಲ್ಪ ನನಗೆ ಬೇಕು. ಏಕೆಂದರೆ ಹಿಂದೇನಾಗಿದೆ ಅಂತ ಗೊತ್ತು ನನಗೆ. ಹಿಂದೆ ಈ ಎಲೆಕ್ಷನ್ನಲ್ಲಿ ಏನಾಗಿದೆ ಅನ್ನೋದು ಗೊತ್ತಿದೆ ನನಗೆ. ರಾಹುಲ್ ಗಾಂಧಿ ಬಂದು ಇಲ್ಲಿ ದೇವೇಗೌಡ the B team of Congress BJP ಅಂತ ಹೇಳಿದ ಪರಿಣಾಮ ಅವ್ರು ಗೆದ್ದರು. ಅಲ್ಲಿಗೆ ಸಾಧ್ಯ ಆಗ್ತದೆ. ಪ್ರಕಾಶ್ ಸೋಲಿಗೆ ಕಾರಣ ಏನಾಯಿತು? ನಮ್ಮ ಮುಸ್ಲಿಂ ಬಾಂಧವರು ಒಪ್ಕೊಂಡು 23,000 ಓಟ್ ಜನ್ಮ, ಅದು ರಾಹುಲ್ ಗಾಂಧಿ ಮಾಡಿದಂಥ ಒಂದು ದೊಡ್ಡ ಅಪರಾಧ. ಅದರಿಂದ ನನಗೇನು ಇದನ್ನು ಹೇಳೋದಕ್ಕೆ ಬಹಿರಂಗವಾಗಿ ಹೇಳಿದರು ರಾಹುಲ್ ಗಾಂಧಿ. ಈಗ ನಾನು ಬಿ ಟೀಮು BJPನ ಅವ್ರು ಹೇಳಿದ್ರು, ನಾನು ನಡ್ಕೊಂಡಿದ್ದೇನೆ. ಮಾಧ್ಯಮದಲ್ಲಿ ಪ್ರಕಾರ ನನಗೇನು ಭಯ? ಸರ್ಟಿಫಿಕೇಟ್ ಕೊಟ್ಟರೆ
ರಕ್ಕರ ಅಪ್ಪಾಜಿ ವಿಜಯ ರಕ್ಕ.
ನನ್ನ ತಮ್ಮಂಗೆ ಏನು ಆಗ್ದಂಗೆ ನೋಡ್ಕೊಳ್ಳಿ ಸರ್ ನೀವೇ.
ತಾಯಿನೇ ನನ್ನ ಹೃದಯದಲ್ಲಿ ಬರ್ತೀನಿ, ಧೈರ್ಯವಾಗಿರಿ.
ಬೇಡ.
ನಾನೇ ಅಭ್ಯರ್ಥಿ ಮಾಡೋದಲ್ಲ, RSSನ ಕಮಿಟ್ಮೆಂಟ್ ಏನಿದೆ ಈ ದೇಶಕ್ಕೆ ಅನ್ನೋದು ಒಂದು ಪ್ರಜ್ವಲ್ ಪ್ರಶ್ನೆ ಅಲ್ಲ ಇಲ್ಲಿ. RSS has got that commitment. ಈ ದೇಶಕ್ಕೆ ಒಂದು ಸಮರ್ಥವಾದ ನಾಯಕತ್ವಕ್ಕೆ ಈಗ ನಾನು ಅದಕ್ಕೆ ಮಾಡಿದ ನನಗೇನಿದೆ ಈಗ, ನಾನೇ ಏನಾಗ್ತೀನಿ?
ಈ ವಯಸ್ಸಿನಲ್ಲಿ. ತುಮಕೂರಲ್ಲಿ 2 ದಿನ ಕಾರ್ಯಕ್ರಮ ಕೊಟ್ಟಿದ್ದೆ. ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು ಪಾಪ ಭಾಳ ಸಭ್ಯ, ಬಂದು ಬರಲೇಬೇಕು. ಮೈಸೂರು ನಾಳೆ PM ಅವ್ರ ಜೊತೆ ಮಾತಾಡೋದು ಬೇರೆ, ಸಪ್ರೇಟ್ ಕಾರ್ಯಕ್ರಮ. ಮಂಡ್ಯ, ಕೋಲಾರ ಈ ವಯಸ್ಸು. ಇದು ಫಸ್ಟ್ ಸ್ಟೇಜ್, 26th. 7th ಸ್ಟೇಜ್ಗೆ ಆ ಕಡೆ ಹೋಗಿ ತುಂಬ ನೀರಾವರಿ ಮಾಡಿದ್ದೆ. ಇರಲಿ, ನಿಮ್ಮ ಮನಸ್ಸಿನ ಆ ನೋವು ಅರ್ಥ ಮಾಡ್ಕೊಳ್ಳಿ. ನಿಮ್ಮ ತಂದೆಯವರ ಬಗ್ಗೆಯೂ ತಿಳ್ಕೊಂಡಿದ್ದೀನಿ ನಾನು. ಅಷ್ಟು ಸುಲಭವಾಗಿ ಈ ಸಮಸ್ಯೆ ನಾನು ನೆಗ್ಲೆಕ್ಟ್ ಮಾಡಿದೆ.
ಇಬ್ರು ಏಟಾಗಿದೆ. ಇವ್ರ ತಮ್ಮವ್ರಿಗೊಂದು, ಇನ್ನು ಆ ಕಡೆ ಒಬ್ರಿಗೆ ಏಟಾಗಿದೆ.
ಇನ್ನೊಬ್ರು ಯಾರು?
ಇನ್ನೊಬ್ರು ಇನ್ನೊಬ್ರು ಇದೆ, ಮೂರು ಜನ.
ಅವರಿಗೆ ಅಂದರೆ ಮೈನರ್ ಇಂಜುರೀಸ್ ಆಗಿದೆ.
ಮೈನರ್.
ಅವ್ರು ಇಲ್ಲೇ ಇದ್ದಾರ?
ಅಲ್ಲೊಬ್ರು ಇದಾರೆ.
ಬನ್ನಿ, ಏನು ಮಾತಾಡ್ತಿದ್ದಾರೆ?
ಫೋಟೋ ಹಿಂದೆ ಬಣ್ಣ ಸ್ವಲ್ಪ
ಲೈಫ್ ಥ್ರೆಟ್ ಇದೆ ಅಂತಾರೆ ಸರ್.
ಕೈ ಫೋಟೋ ತೆಗಿಯೋದು.
ತೊಂದರೆ ಕೊಡಬೇಡಿ, ರೆಸ್ಟ್ ಮಾಡಿ. ಹೆಡ್ ಇಂಜುರಿ ಆಗಿದೆ, ರೆಸ್ಟ್ ಮಾಡಿ. ಆಯ್ತಲ್ಲ? ನಾನು ಫೋನಲ್ಲಿ ಏನಾದ್ರು ಫೋನ್ ಮಾಡು. ನಿಮ್ಮ ತಂದೆ ತಾಯಿ ನಂಬರ್ ಕೊಟ್ಟಿದ್ದೀನಿ. ಏನೇ ಇರಲಿ, ಎಷ್ಟು ಗಂಟೆ ಆಗಿದೆ ನೀವು ಹಿಂದೆ ಮುಂದೆ ನೋಡಿ. 1 ಗಂಟೆ ರಾತ್ರಿ ಆಗಲಿ ನನಗೆ ಫೋನ್, ನಾನು ಬರ್ತೀನಿ. ಆಯ್ತಲ್ಲ? ನಿಮ್ಮ ಜೊತೆ ಇಷ್ಟು ಜನ ಅಲ್ಲ, ಇವತ್ತು ಇಡೀ ಜಿಲ್ಲೆ ಜನ ಅಲ್ಲ, ರಾಜ್ಯ ಜನ ನಿಮ್ಮ ಜೊತೆ ಇದ್ದಾರೆ. ಧೈರ್ಯವಾಗಿ, ಆಯ್ತಲ್ಲ? ಒಳ್ಳೇದಾಗಲಿ. ನಾನು ಮಾತಾಡ್ತೀನಿ. ಒಬ್ಬ ಒಳ್ಳೆ ಧೈರ್ಯವಂತ, ದೇಶದ ಭಕ್ತಿ ಇರೋಂಥ ಒಬ್ಬ ಹುಡುಗನ ಎತ್ತಿದ್ದೀರಾ. ನಿಮ್ಗಿಂತ ನಮ್ಗೇನು ದೊಡ್ಡದಿಲ್ಲ. ಇವನ್ನ ಕಾಪಾಡ್ಕೊಳ್ಳೋ ಜವಾಬ್ದಾರಿ ಕೇವಲ ನಮ್ದಲ್ಲ, ಇಡೀ ದೇಶದ್ದು. ಅರ್ಥ ಆಯ್ತಲ್ಲ? ನಾವು ಮಾಡ್ತೀವಿ. ಆಶೀರ್ವಾದ ಅಲ್ಲ, ನಾವು ಜೊತೆ ಒಬ್ಬ ಸಹೋದರನಾಗಿ ನಿಂತ್ಕೊಂಡು ನಾವು ಮಾಡ್ತೀವಿ. ತಲೆ ಕೆಡಿಸ್ಕೊಳ್ತೀವಿ. ಬರ್ತೀನಿ.